ನಟಿ ರವಿಚಂದ್ರನ್ ಅವರ ಜೊತೆ ಅಭಿನಯಿಸಿದ್ರು. ಹೌದು, ರವಿಚಂದ್ರನ್ ಜೊತೆ ಸುಮಾರು ಹತ್ತಕ್ಕೂ ಅಧಿಕ ಸಿನಿಮಾಗಳೆಲ್ಲ ನಾಯಕಿಯಾಗಿದ್ದರು. ನಂತರ ರಮೇಶ್ ಅವರ ಜೊತೆ ಕೂಡ ನಾಯಕಿಯಾಗಿ ಗುರುತಿಸಿಕೊಂಡಂಥ ಅತ್ಯದ್ಭುತವಾದ ನಟಿ ಈಗ ತುಂಬ ಗರ್ಭಿಣಿಯಾಗಿದ್ದಾಗಲೇ ಕೊನೆ ಸೆಳೆದಿದ್ದಾರೆ. ಅದು ಕೂಡ ವಿಧಿಯಾಟಕ್ಕೆ ದುರಂತ ಎಂಬಂತೆ ಕೊನೆ ಸೆಳೆದಿದ್ದಾರೆ. ಹೌದು, ಅಪಘಾತದಿಂದ ಕೊನೆ ಸೆಳೆದಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಯಾರು ಈ ನಟಿ ಅಂತ ನೋಡ್ತಾ ಬಂದರೆ ಬೇರೆ ಯಾರೂ ಅಲ್ಲ, ನಟಿ ಸೌಂದರ್ಯ ಅವರು. ಆಪ್ತ ಮಿತ್ರದಲ್ಲಿ ನಾಗವಲ್ಲಿ ಪಾತ್ರವನ್ನು ಮಾಡಿ ಜಡಿ ಜನಮನ್ನಣೆ ಗಳಿಸಿದಂಥ, ಆ ಕಾಲದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದಂಥ ಆಪ್ತ ಮಿತ್ರ ಸಿನಿಮಾ ಅಷ್ಟು ದೊಡ್ಡ ಮಟ್ಟಿಗೆ ಹಿಟ್ ಕೂಡ ಕೊಟ್ಟಿತ್ತು ಅಂತಲೇ ಹೇಳ್ಬೋದು. ಇಂತಹ ಅದ್ಭುತವಾದ ನಟಿ ಸೌಂದರ್ಯ ಅವರು ಇವತ್ತು ಈ ಸ್ಥಿತಿಗೆ ತಲುಪಿದ್ರು ಅಂತ ಹೇಳ್ಬೋದು. ಯಾಕೆಂದರೆ ಇವತ್ತಿಗೆ ಸೌಂದರ್ಯ ಅವರು ಕೊನೆ ಸೆಳೆದು ಇಪ್ಪತ್ತು ವರ್ಷಗಳೇ ಕಳೆದಿವೆ. ಆದರೂ ಸೌಂದರ್ಯ ನೆನಪು ಮಾತ್ರ ಯಾರಿಗೂ ಕೂಡ ಮರ್ತಿಲ್ಲ ಅಂತಲೂ ಕೂಡ ಹೇಳ್ಬೋದು. ಇವತ್ತಿಗೂ ಅವರು ಲೆಜೆಂಡ್ ಆ್ಯಕ್ಟ್ರೆಸ್ ಅಂತಲೇ ಹೇಳಲಾಗುತ್ತೆ. ನಿನ್ನು ನಟಿ ರಮ್ಯಾ ಕೃಷ್ಣ ಅವರು ಈ ಬಗ್ಗೆ ಬರೆದುಕೊಂಡು ಭಾವುಕರಾಗಿ ಹೇಳಿಕೊಂಡಿದ್ದಾರೆ. ಹಾಗೆ ಒಂದು ಘೋರ ಸತ್ಯವನ್ನು ಕೂಡ ಹೇಳಿದ್ದಾರೆ. ನಟಿ ಸೌಂದರ್ಯ ಅವರು ತೀರಿ ಹೋದಾಗ ಎಲ್ಲರೂ ಕೂಡ ಎರಡು ತಿಂಗಳು, ಒಂದು ತಿಂಗಳು ಅಥವಾ ಮೂರು ತಿಂಗಳು ಗರ್ಭಿಣಿ ಎಂದುಕೊಂಡಿದ್ದರು. ಅದು ಸುಳ್ಳು. ಹೇಳಬೇಕು ಅಂದರೆ ಬರೋಬ್ಬರಿ ಏಳು ತಿಂಗಳ ಗರ್ಭಿಣಿಯಾಗಿದ್ದರು ಅಂತಲೂ ಒಂದು ಕಠೋರವಾದ ಸತ್ಯವನ್ನು ಹೇಳುತ್ತಾ ಕಣ್ಣೀರು ಹಾಕುತ್ತಾ ಭಾವುಕರಾಗಿದ್ದಾರೆ.